ಅವಲಕ್ಕಿ ಪವಲಕ್ಕಿ ಕಾಂಚನ ಮೀಣ ಮೀಣ ಡಾಮ್ ಡೂಮ್.
ಡೆವಿಲ್ ಆರ್ಭಟ ಶುರುವಾಯ್ತು ರೀ. ಡೆವಿಲ್ ಟಿಕೆಟ್ ಬುಕಿಂಗ್ ಓಪನ್ ಆದ ಮೂರೇ ಮೂರು ನಿಮಿಷಕ್ಕೆ ಶೋಗಳು ಹೌಸ್ಫುಲ್ ಆಗೋಗ್ಬಿಟ್ಟಿದೆ.
ನಾನ್ ಬರ್ತಿದ್ದೀನಿ ಚಿನ್ನ.
ಅಬ್ಬ ಏನ್ರಿ ಇದು, ಇಷ್ಟೊಂದು ಕ್ರೇಜಾ, ಇಷ್ಟೊಂದು ಹವಾನ ಅಂತೀರಾ?
ಲುಕ್ಕಲ್ಲಿ ಅವ್ನು ಹೀರೋನೇ.
ರೆಕಾರ್ಡ್ ಬ್ರೇಕ್ಗೆ ಮತ್ತೊಂದು ಹೆಸರೇ ನಟ ದರ್ಶನ್ ಅವರು.
ಧನುಷ್.
ಡಬಲ್ ಡಬಲ್.
ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕರ್. ಡೆವಿಲ್ ಆರ್ಭಟ ಶುರುವಾಯ್ತು ರೀ. ದರ್ಶನ್ ಫ್ಯಾನ್ಸ್ ಹವಾ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ ನಿಜವಾಗ್ಲೂ ನೋಡಿ, ಡೆವಿಲ್ ಟಿಕೆಟ್ ಬುಕಿಂಗ್ ಓಪನ್ ಆದ ಮೂರೇ ಮೂರು ನಿಮಿಷಕ್ಕೆ ಶೋಗಳು ಹೌಸ್ಫುಲ್ ಆಗೋಗ್ಬಿಟ್ಟಿದೆ. ಅಬ್ಬ ಏನ್ರಿ ಇದು, ಇಷ್ಟೊಂದು ಕ್ರೇಜಾ, ಇಷ್ಟೊಂದು ಹವಾನ ಅಂತೀರಾ? ಹೌದ್ರಿ, ನಿಜವಾಗ್ಲೂ ಕೂಡ ಹವಾ ಹಂಗೆ ಇದೆ. ಕ್ರೇಜ್ ಕಾ ಕಿಂಗ್, ಕಿಂಗ್ ಕಾ ಕ್ರೇಜ್ ಕಾ ಬಾಪ್ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕ್ರೇಜ್ ಕಾ ಕಿಂಗ್ ಅಂತಂದ್ರೆ ಅದು ಬೇರೆ ಯಾರು ಅಲ್ಲ, ನಟ ದರ್ಶನ್ ಅವರು. ಎಸ್, ಈಗ ಡೆವಿಲ್ ಅಬ್ಬರಿಸೋದಕ್ಕೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಬೆರಳೆಣಿಕೆ ಅಷ್ಟೇ ದಿನ ಮಾತ್ರ ಬಾಕಿ ಇರುವಂಥದ್ದು. ಹಾಗಾಗಿ ಫ್ಯಾನ್ಸ್ ಅಂತೂ ಹಬ್ಬ ಮಾಡೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ, ನಿಂತಿದ್ದಾರೆ ಈಗ ಎಲ್ಲ ಕಡೆಯೂ ಕೂಡ. ಇನ್ನು ದರ್ಶನ್ ಡೆವಿಲ್ ಅಬ್ಬರಕ್ಕೆ ಚಿತ್ರಮಂದಿರಗಳಲ್ಲೂ ಕೂಡ ಈಗಿನಿಂದಲೇ ಒಂದ್ ಕಡೆ ಸಿಂಗಾರಗೊಳ್ತಿದ್ದಾರೆ. ಎಲ್ಲ ಚಿತ್ರಮಂದಿರಗಳಲ್ಲಿ ಒಂದು ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಒಂದ್ ಕಡೆ ಈ ಮಧುವಣ ಗಿತ್ತಿ ಅಂತ ಸಿಂಗಾರ ಆಗ್ತಾ ಇದೆ ಥಿಯೇಟರ್ಗಳು ಅಷ್ಟರ ಮಟ್ಟಿಗೆ ಸಖತ್ತಾಗಿ. ಇನ್ನು ಡೆವಿಲ್ ಚಿತ್ರದ ಫ್ಯಾನ್ಸ್ ಶೋಗೆ ಆನ್ಲೈನ್ ಬುಕ್ಕಿಂಗ್ ಕೂಡ ಈಗಾಗಲೇ ಶುರುವಾಗಿದೆ. ದರ್ಶನ್ ಫ್ಯಾನ್ಸ್ ಹವಾ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ ಟಿಕೆಟ್ ಬುಕ್ ಓಪನಿಂಗ್ ಆಗ್ತಿದ್ದ ಹಾಗೆ ಸೊ ಇಲ್ಲಿ ನೋಡಿ, ಮೂರೇ ಮೂರು ನಿಮಿಷಕ್ಕೆ 3 ಶೋ ಒಂದು ಕಡೆ ಹೌಸ್ಫುಲ್ ಆಗಿರುವಂಥದ್ದು ಅಷ್ಟರ ಮಟ್ಟಿಗೆ. ಸೊ ಅಬ್ಬಾ ಏನ್ರಿ ಇದು, ಇಂಥ ಕ್ರೇಜು ಇದು ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದೀವಿ. ಸೊ ಆನ್ಲೈನ್ ನಲ್ಲಿ ಬುಕಿಂಗ್ ಓಪನ್ ಆಗಿದೆ. ಸೊ ಓಪನ್ ಆಗ್ತಾ ಇದ್ದ ಹಾಗೆ ಎಷ್ಟರ ಮಟ್ಟಿಗೆ ಅಂತಂದ್ರೆ ಶಾಕ್ ಆಗ್ತೀರಾ ನೀವು ಅಷ್ಟರ ಮಟ್ಟಿಗೆ. ಅಬ್ಬಬ್ಬಬ್ಬಬ್ಬಬ್ಬ ಏನ್ರಿ ಇದು ಕ್ರೇಜು. ಡೆವಿಲ್ ಸಿನಿಮಾ ಒಂದು ಕಡೆ ಟ್ರೇಲರ್ ರಿಲೀಸ್ ಆಗ್ತಾ ಇದ್ದ ಹಾಗೆ ಒಂದು ಕಡೆ ಹೈಪ್ ಮತ್ತೊಂದಿಷ್ಟು ಜಾಸ್ತಿ ಆಗೋಗ್ಬಿಟ್ಟಿದೆ. ಯಾವ ಪಾತ್ರವನ್ನ ನಿಭಾಯಿಸಿದ್ದಾರೆ, ವಿಲನ್ ಇದ್ದಾರೋ, ಹೀರೋ ಇದ್ದಾರೋ, ಅಥವಾ ಆಂಟಿ ಟೆರರ್ ಇದ್ದಾರೋ ಗೊತ್ತಿಲ್ಲ, ಬಟ್ ರಾಜಕಾರಣಿ ಇದ್ದಾರೋ ಗೊತ್ತಿಲ್ಲ, ಬಟ್ ಟ್ರೇಲರ್ನಲ್ಲೂ ಎಲ್ಲೂ ಕೂಡ ಬಿಟ್ಟುಕೊಡುವಂತ ಕೆಲಸವನ್ನ ಮಾಡಿಲ್ಲ. ಬಟ್ ಇಲ್ಲಿ ಆ ಟ್ರೇಲರ್ ನೋಡಿದಂತಹ ಸಂದರ್ಭದಲ್ಲಿ ನಮ್ಮೆಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಕುತೂಹಲ ಮತ್ತೊಂದಿಷ್ಟು ಹೆಚ್ಚಾಗೋಗ್ಬಿಟ್ಟಿದೆ. ಏನಿದೋ ಏನ್ ಕತೆನೋ, ಈ ಸಿನಿಮಾದಲ್ಲಿ ಹೆಂಗಿದೆಯೋ ಏನ್ ಕತೆನೋ. ಬಟ್ ಇದೀಗ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಡಿಸೆಂಬರ್ 11ನೇ ತಾರೀಕು ರಿಲೀಸ್ ಆಗುತ್ತೆ. ಹೊಸ ಅವತಾರದಲ್ಲಿ ದರ್ಶನ್ ಅವರನ್ನ ನೋಡಿ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ಹಾಗೆ ಇವತ್ತು ಮಧ್ಯಾಹ್ನ ಒಂದ್ ಕಡೆ ಗಮನಿಸ್ತಾ ಹೋದ್ರೆ 1:05ಕ್ಕೆ ಡೆವಿಲ್ ಚಿತ್ರದ ಫ್ಯಾನ್ ಶೋಗೆ ಆನ್ಲೈನ್ ಬುಕಿಂಗ್ ಓಪನ್ ಆಗೋಗ್ಬಿಟ್ಟಿದೆ. ಸೊ ಅಭಿಮಾನಿಗಳಿಗೋಸ್ಕರ ಒಂದು ರೀತಿಯಾಗಿ ಶೋ ಬುಕಿಂಗ್ ಒಂದ್ ಕಡೆ ಆರಂಭ ಮಾಡ್ತಾರೆ. ಬುಕಿಂಗ್ ಓಪನ್ ಆದ ಕೆಲವೇ ಹೊತ್ತಿನಲ್ಲಿ ಹೌಸ್ಫುಲ್ ಆಗಿದೆ. ಇದು ಒಂದು ರೀತಿಯಾಗಿ ರೆಕಾರ್ಡ್ ಬ್ರೇಕ್ ಅಂತಾನೆ ಹೇಳ್ಬೋದು. ರೆಕಾರ್ಡ್ ಬ್ರೇಕ್ಗೆ ಮತ್ತೊಂದು ಹೆಸರೇ ನಟ ದರ್ಶನ್ ಅವರು. ಸೊ 20ಕ್ಕೂ ಹೆಚ್ಚು ಫ್ಯಾನ್ ಶೋಗಳು ಒಂದು ಕಡೆ ಗಮನಿಸ್ತಾ ಹೋದ್ರೆ, ಟ್ರೇಲರ್ ಮೂಲಕ ಈಗಾಗಲೇ ಅಬ್ಬರಿಸಿರುವಂತಹ ಡೆವಿಲ್ ಕಾಣಲು ಫ್ಯಾನ್ಸ್ ಕಾತರದಿಂದ ಕಾಯ್ತಾ ಇದ್ದಾರೆ. ಗುರುವಾರ ಬೆಳಗ್ಗೆ ಇವತ್ತು ಗಮನಿಸ್ತಾ ಹೋದಾಗ 6:30ಕ್ಕೆ ಡೆವಿಲ್ ಚಿತ್ರದ ಫ್ಯಾನ್ ಶೋ ಇರಲಿದ್ದು, ಬೆಂಗಳೂರಿನಲ್ಲಿ 20ಕ್ಕೂ ಹೆಚ್ಚು ಫ್ಯಾನ್ ಶೋ ಅನ್ನ ಏರ್ಪಡಿಸಲಾಗಿದೆ. Devil trailer million million views ಅನ್ನ ಪಡಿತಾ ಇದ್ದಾರೆ. ನೋಡಿ, ಒಂದೇ ನಿನ್ನೆ ಗಮನಿಸ್ತಾ ಹೋದ್ರೆ ಒಂದು ಗಂಟೆಗೆ ಸರಿಸುಮಾರು 6ರಿಂದ 7 ಲಕ್ಷ ವ್ಯೂಸ್ ಆಗಿತ್ತು. 6ರಿಂದ 7 ಲಕ್ಷ. ಸೊ 2 ಗಂಟೆಗೆ ಗಮನಿಸ್ತಾ ಹೋದ್ರೆ ಮಿನಿಮಮ್ ಹತ್ತತ್ರ ಒಂದು ಕಡೆ 10 ಲಕ್ಷ ದಾಟೋಗ್ಬಿಡ್ತು. 10 ಲಕ್ಷ ದಾಟ್ತು ಅಂತಂದ್ರೆ ನಿಜವಾಗ್ಲೂ ಏನಪ್ಪಾ ಇದು, ಇಡೀ ಸೋಷಿಯಲ್ ಮೀಡಿಯಾದಲ್ಲೇ ಒಂದ್ ಕಡೆ ಧೂಳೆಬ್ಬಿಸುವಂತ ಕೆಲಸ ಆಗ್ತಾ ಇದೆಯಲ್ಲ, ಇಡೀ ಸೋಷಿಯಲ್ ಮೀಡಿಯಾನೇ ಒಂದ್ ಕಡೆ ದರ್ಶನ್ ಅವರ ಟ್ರೇಲರ್ ಶೇಕ್ ಮಾಡಿಬಿಟ್ಟಿದೆಯಲ್ಲ ಅಂತ ಎಲ್ಲರೂ ಕೂಡ ಊಹೆ ಮಾಡ್ತಾ ಇದ್ರು. So Devil trailer million million views ಆಗಿದೆಯಲ್ಲ, ಈಗ ಡೆವಿಲ್ ಚಿತ್ರದ ಟ್ರೇಲರ್ ಭರ್ಜರಿ ಹಾಕಿದೆ. ಸೊ ಈಗಾಗಲೇ ಹೇಳಿದಂತೆ ಪ್ರತಿ ಗಂಟೆಗೂ ಒಳ್ಳೆ ಒಳ್ಳೆ ವ್ಯೂಸ್ ಅನ್ನ ಬರ್ತಾ ಇದೆ. ಕಾಮೆಂಟ್ ಬಾಕ್ಸ್ ಅಲ್ಲಂತೂ ಕಾಂಪ್ಲಿಮೆಂಟ್ ಸುರಿಮಳೆನೆ ಗೈತಾ ಇದ್ದಾರೆ. ಕರ್ನಾಟಕದ ಕಿಚ್ಚ ಸುದೀಪ್ ಅಭಿಮಾನಿಗಳು ಕೂಡ ದರ್ಶನ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸೊ ಈ ಒಂದು ಟ್ರೇಲರ್ ಅನ್ನ ಯೂಟ್ಯೂಬ್ ಅಲ್ಲಿ ರಿಲೀಸ್ ಮಾಡಲಾಗಿದೆ. ಸಾರಿಗಮಪ ಕನ್ನಡ ಯೂಟ್ಯೂಬ್ ಚಾನಲ್ ಅಲ್ಲಿ ಒಂದ್ ಕಡೆ ರಿಲೀಸ್ ಆಗ್ತಾ ಇದ್ದ ಹಾಗೆ ನಿನ್ನೆ ಬೆಳಗ್ಗೆ 10:05ಕ್ಕೆ ಈ ಸಿನಿಮಾ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಟ್ರೇಲರ್ ರಿಲೀಸ್ ಆಯಿತು. ಸೊ ಮಾಸ್ ಡೈಲಾಗ್ ಇದೆಯಲ್ಲ, ಆ ಡೈಲಾಗ್ ಮೂಲಕ ಇಡೀ ಹೆಂಗೆ ಅಂತಂದ್ರೆ ಕನ್ನಡ ಚಿತ್ರರಂಗವೇ ಒಂದು ಕಡೆ ನೋಡುವ ಹಾಗೆ, ಅಭಿಮಾನಿಗಳೇ ಒಂದು ರೀತಿಯಾಗಿ ನೋಡುವ ಹಾಗೆ ಒಂದ್ ಕಡೆ ಮಾಸ್ ಡೈಲಾಗ್ ಇಟ್ಟಿದ್ದಾರೆ. ಅದು ನಿಮ್ಮೆಲ್ಲರ ಹೆಮ್ಮೆಯ ಒಂದು ಕಡೆ ರೈಟರ್ ಆಗಿರುವಂಥ ರಾಜು ಅವರು. ನೋಡಿ, ಅಭಿಮಾನಿಗಳಿಗೆ ಫುಲ್ ಮಿಲ್ಸ್ ಅನ್ನುವಂಥದ್ದು ಇದೀಗ ಬಹಳಷ್ಟು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದ್ರೆ ಟ್ರೈಲರ್ ಶುರುವಾಗಿನಿಂದ ಕೊನೆಯವರೆಗೂ ಕೂಡ ಮಸ್ತ್ back to back, back to back, back to back ಡೈಲಾಗ್ಗಳು ಬರುತ್ತೆ ರೀ. ಸೊ ಈ ಡೈಲಾಗ್ಗಳಿಂದ ಒಂದು ಕಡೆ ಗಮನಿಸ್ತಾ ಹೋದ್ರೆ ಕಾಂಚನ ಮೀಣ ಮೀಣ ಎನ್ನುತ್ತಾ ಬಂದಂತ ನಟ ದರ್ಶನ್ ಅವರು ಮತ್ತೊಮ್ಮೆ ಸ್ಟೈಲಿಸ್ಟ್ ಆಗಿ ಡೈಲಾಗ್ಗಳನ್ನ ಹೇಳ್ಕೊಂಡು ಹೊಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಕ್ಷಣಕ್ಕೊಂದು ಬಣ್ಣ, ಗಳಿಗೆಗೊಂದು ವೇಷ ಅಂತ ಹೀರೋಯಿನ್ ದರ್ಶನ್ ಅವರನ್ನ ಕೇಳಿದ್ರೆ ಇಲ್ಲಿ ಡೆವಿಲ್ ಬಣ್ಣ ಹಲವರು ಅನ್ನುವಂಥದ್ದು ಸೂಚನೆ ಕೊಡುವಂತ ಕೆಲಸ ಆಗ್ತಾ ಇದೆ. ಸೊ ಅದಕ್ಕಾಗಿ ಹೇಳ್ತಾ ಇರುವಂಥದ್ದು, ಒಂದು ಕಡೆ ಕ್ರೇಜ್ ಕಿಂಗ್ ಅಂತಂದ್ರೆ ಅದು ನಟ ದರ್ಶನ್ ಅವರು. ಮೂರೇ ಮೂರು ನಿಮಿಷಕ್ಕೆ ಒಂದ್ ಕಡೆ ಹೌಸ್ಫುಲ್ ಆಗುತ್ತೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಕ್ರೇಜ್ ಇದೆ ಅಂತಂದ್ರೆ ನಿಜವಾಗ್ಲೂ ಅಭಿಮಾನಿಗಳು ಅಂತೂ ಕಾತುರದಿಂದ ಕಾಯ್ತಾ ಇದ್ದಾರೆ. ಹಬ್ಬಕ್ಕೆ ರೆಡಿ ಆಗ್ರಿ. ಸೊ ಈಗ ಈ ದೀಪಾವಳಿ, ಸುನಾಮಿ, ಸುಂಟರ್ಗಾಳಿ, ಒಂದು ಕಡೆ ಈ ದಸರಾ, ಯಾವ ಹಬ್ಬ ಬಂದಂಥ ಸಂದರ್ಭದಲ್ಲಿ ಸಡಗರ ಸಂಭ್ರಮ ಇರುತ್ತೋ ಗೊತ್ತಿಲ್ಲ. ಬಟ್ ಡೆವಿಲ್ ಬರಬೇಕಾದಂಥ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ ಅಂತಂದ್ರೆ ಎಲ್ಲರೂ ಕೂಡ ಕಣ್ಣು ಹಂಗೆ ಪಿಟಿಸ್ದೇನೆ ನೋಡ್ತಾ ಇದ್ದಾರೆ. ಅರೇ ಏನ್ರಿ ಇದು ಕ್ರೇಜು, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಗಿಲ್ಲಿ ಹೇಳ್ದಂಗೆ ಅರೆ ಏನ್ರಿ ಇದು, ಏನ್ರಿ ಏನ್ರಿ ಡೆವಿಲ್ ಹವಾ ಇದು, ಸಖತ್ತಾಗಿದೆ ಅಲ್ರಿ ಡೆವಿಲು. ಈ ರೀತಿಯಾಗಿ ನೀವು ತೋರಿಸ್ತಾ ಹೋದ್ರೆ ಅಭಿಮಾನಿಗಳಂತರೂ ಕಾಯ್ತಾ ಇದ್ದಾರೆ ರೀ, ಕಾಯ್ತಾ ಇದ್ದಾರೆ. ಯಾವಾಗ 11ನೇ ತಾರೀಕು ಬರುತ್ತಪ್ಪ, ಯಾವಾಗ ಹೋಗಿ ನೋಡ್ಲಪ್ಪ ಸಿನಿಮಾ ಅಂತ ಅಷ್ಟರ ಮಟ್ಟಿಗೆ ಹೈಪನ್ನು ಮಾಡ್ತಾ ಇರುವಂಥದ್ದು ಟ್ರೈಲರ್ ಮೂಲಕ, ಅಲ್ಲಿರುವಂಥ ಡೈಲಾಗ್ಗಳ ಮೂಲಕ, ಏನು ಪಾತ್ರನೋ ಏನು ಕತೆನೋ ಯಾವ ರೀತಿಯಾಗಿ. ಯಾಕಂದರೆ ಅಂದಿನ ಲೋಕನಾಥ್ ಅವರ ಒಂದಿಷ್ಟು ಮ್ಯೂಸಿಕ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಗಮನಿಸ್ತಾ ಹೋದರೆ ಆ ಥರ ಮತ್ತೊಂದು ಕಡೆ ಡೈರೆಕ್ಟರ್ ಆಗಿರುವಂಥ ಪ್ರಕಾಶ್ ಅವರ ಒಂದಿಷ್ಟು, ಮಿಲನ ಪ್ರಕಾಶ್ ಅವರ ಒಂದಿಷ್ಟು ಆ ಸ್ಕ್ರಿಪ್ಟ್ ಇದೆಯಲ್ಲ, ಯಾಕಂದರೆ ಸರಿಸುಮಾರು 2018ರಲ್ಲಿ ಹುಟ್ಟಿದಂಥ ಕತೆ. ಆ ಕಥೆಯನ್ನು ಇಲ್ಲಿವರೆಗೂ ಕೂಡ ಬೇರೆ ಬೇರೆ ಪಾತ್ರಗಳು, ಬೇರೆ ಬೇರೆ ರೀತಿಯಾದಂಥ ಮಾತುಗಳು ಅದೆಲ್ಲವೂ ಕೂಡ ಒಂದಿಷ್ಟು ಬದಿಗಿಟ್ಟು ಈ ಚಿತ್ರವನ್ನು ಮಾಡಲೇಬೇಕು. ಡೆವಿಲ್ ಅನ್ನುವಂಥದ್ದು ದರ್ಶನ್ ಅವರ ಸರಿಸುಮಾರು 7 ವರ್ಷದ ಕನಸು ರೀ. ಆ ಕನಸಿಗೆ ಇದೀಗ ಮತ್ತೊಂದಿಷ್ಟು ಪುಷ್ಟಿ ಕೊಡೋದಕ್ಕೆ, ಆ ಕನಸು ಇದೀಗ ಈಡೇರಿಸೋದಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂಥದ್ದು. ನೋಡೋಣ ಯಾವ ರೀತಿಯಾಗಿರುತ್ತೆ, ಏನು ಕತೆ, ಹಬ್ಬದ ವಾತಾವರಣ ಯಾವ ರೀತಿಯಾಗಿ ನಿರ್ಮಾಣ ಆಗುತ್ತೆ, ಆ ದಿನ ಎಷ್ಟರ ಮಟ್ಟಿಗೆ ಸಂಭ್ರಮ ಇರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.